ಮೂಡಿಗೆರೆ ಪಟ್ಟಣಕ್ಕೆ ನುಗ್ಗಿದ ಒಂಟಿ ಸಲಗ. ಮೂಡಿಗೆರೆ ಪಟ್ಟಣದ ಹಲವೆಡೆ ಕಾಡಾನೆ ಸಂಚಾರ. ಪಟ್ಟಣದ ಹಲವೆಡೆ ರಾತ್ರಿಯಿಡೀ ಓಡಾಟ ನಡೆಸಿದ ಒಂಟಿ ಸಲಗ. ಜನವಸತಿ ಪ್ರದೇಶದಲ್ಲಿ ಓಡಾಟ, ಸ್ಥಳೀಯರಿಗೆ ಪೀಕಲಾಟ. ಮೂಡಿಗೆರೆ ಪಟ್ಟಣದ ಬಿಳಗುಳ ಸುತ್ತಮುತ್ತ ಓಡಾಟ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ಪಟ್ಟಣ ಜನತೆಗೆ ಟೆನ್ಷನ್. ಕಾಡಾನೆ ಓಡಿಸೋದಕ್ಕೆ ಹರಸಾಹಸಪಟ್ಟ ಅರಣ್ಯ ಇಲಾಖೆ ಸಿಬ್ಬಂದಿ. ಮೂಡಿಗೆರೆ ಪಟ್ಟಣಕ್ಕೆ ಒಂಟಿ ಸಲಗ ಎಂಟ್ರಿ ಕೊಟ್ಟಿದೆ. ಕಾಡಂಚಿನ ಗ್ರಾಮಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಂತಹ ಕಾಡಾನೆಗಳು ಇದೀಗ ನಾಡಿಗೂ ಕೂಡ ಎಂಟ್ರಿ ಕೊಟ್ಟಿದೆ.
ಅವ್ರಿಗೆ ಹೇಳಿ ಮನೆಯವ್ರಿಗೆ ಎದುರು ಬಿಡಿ.
ಮೂಡಿಗೆರೆ ಪಟ್ಟಣದ ಹಲವೆಡೆ ಕಾಡಾನೆ ಸಂಚರಿಸಿದೆ. ಪಟ್ಟಣದ ಹಲವೆಡೆ ರಾತ್ರಿ ಇಡೀ ಒಂಟಿ ಸಲಗ ಓಡಾಟ ನಡೆಸಿದೆ. ಜನವಸತಿ ಪ್ರದೇಶದಲ್ಲೇ ಕಾಡಾನೆ ಓಡಾಟ ನಡೆಸಿದ್ದು ಸ್ಥಳೀಯರಿಗೆ ಇದೀಗ ಆತಂಕ ಶುರುವಾಗಿದೆ. ಮೂಡಿಗೆರೆ ಪಟ್ಟಣದ ಬಿಳಗುಳ ಸುತ್ತಮುತ್ತ ಕಾಡಾನೆ ಸಂಚರಿಸಿದೆ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ಪಟ್ಟಣದ ಜನತೆಗೆ ಇದೀಗ ಟೆನ್ಷನ್ ಶುರುವಾಗಿದೆ. ಕಾಡಾನೆಯನ್ನ ಓಡಿಸೋದಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿ ಹರಸಾಹಸ ಪಟ್ಟಿದ್ದಾರೆ. ಕಾಡಂಚಿನಲ್ಲಿ ಕಾಣಿಸ್ಕೊಳ್ತಾ ಇದ್ದಂತಹ ಕಾಡಾನೆಗಳು ಇದೀಗ ರಾಜಾರೋಷವಾಗಿ ನಗರ ಪ್ರದೇಶದಲ್ಲೇ ಓಡಾಡ್ತಾ ಇರೋದು ಸ್ಥಳೀಯರಿಗೆ ಆತಂಕವನ್ನ ಉಂಟು ಮಾಡಿದೆ. ಈ ಒಂದು ಸಮಸ್ಯೆಗೆ ಯಾವಾಗ ಮುಕ್ತಿ? ಕಾಡಾನೆ ಕಾಟದಿಂದ ನಮಗೆ ಪರಿಹಾರವೇ ಇಲ್ವಾ? ಇದಕ್ಕೆ ಮುಕ್ತಿನೇ ಇಲ್ವಾ ಅನ್ನೋ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಜನರು. ಅರಣ್ಯ ಇಲಾಖೆ ಸಿಬ್ಬಂದಿ ಬಗ್ಗೆ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ.
ಅವ್ರಿಗೆ ಹೇಳಿ ಮನೆಯವ್ರಿಗೆ ಎದುರು ಬಿಡಿ.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk.
For registration contact eight zero nine five three four double one six nine, eight seven six two double one double nine one seven.
ಇದು public impact, ಜನಶಕ್ತಿಯೇ ನಿರ್ಣಾಯಕ.